Zee Kannada ವಾಹಿನಿಯಲ್ಲಿ ಮೂಡಿ ಬರುತ್ತಿರುವ number one reality singing show Saregamapa ಒಟ್ಟು ಇಪ್ಪತ್ತು ಸೀಸನ್ಗಳನ್ನು ಮುಗಿಸಿ ಇಪ್ಪತ್ತೊಂದನೇ ಸೀಸನ್ಗೆ ಎಂಟ್ರಿ ಕೊಟ್ಟು ಭಾರತದ ಎಲ್ಲ ಮೂಲೆ ಮೂಲೆಗಳಿಂದ ಅಭ್ಯರ್ಥಿಗಳನ್ನು ಕರೆತಂದಿದ್ದಾರೆ. ಐದು ವರ್ಷದಿಂದ ಹಿಡಿದು ಅರವತ್ತು ವರ್ಷಗಳವರೆಗಿನ ಹೊಸ ಹಾಡುಗಾರರನ್ನು ಗುರುತಿಸಿ ಗ್ರ್ಯಾಂಡಾಗಿ welcome ಮಾಡಿದ್ದಾರೆ. ಈ ಬಾರಿ ತುಂಬಾ ಜನರಿಗೆ ಖುಷಿ ಕೊಡುತ್ತಿರುವ ಸಿಂಗರ್ ಅಂದರೆ aryasinchana. ಐದು ವರ್ಷ ವಯಸ್ಸಿನ ಈ ಪುಟ್ಟ ಪೋರಿ ಸಖತ್ತಾಗಿ ಎಲ್ಲ ಪ್ರತಿಸ್ಪರ್ಧಿಗಳಿಗೂ ಎಲ್ಲ ರೀತಿಯ ರೌಂಡ್ಗಳಲ್ಲೂ ಕಾಂಪೀಟ್ ಮಾಡುತ್ತಾ ಜನರ ಮನಸ್ಸನ್ನು ಗೆದ್ದಿದ್ದಾಳೆ. ಈ ವಾರದ ಫ್ಯಾಮಿಲಿ ರೌಂಡಪ್ನಲ್ಲಿ ತನ್ನ ತಾಯಿಯ ಜೊತೆ ಬಹಳ ಸೊಗಸಾಗಿ ಹಾಡಿದ್ದಾಳೆ. ನಿಜವಾಗಿ ಹೇಳುವೇನು ಅಮ್ಮ ನಿನ್ನ ಕಂಡರೆ ಪ್ರೀತಿ ಎಂಬ ಹಳೆಯ ಹಾಡನ್ನು ಬಹಳ ಮುದ್ದಾಗಿ ಹಾಡಿದ್ದು, ಇದಕ್ಕೆ ತಾಯಿ ಕಾವ್ಯರವರು ಕೂಡ ಸಾಥ್ ಕೊಟ್ಟಿದ್ದಾರೆ.
ನಿಜ ಹೇಳುವೆನು ಅಮ್ಮ ನಿನ್ನ ಕಂಡರೆ ಪ್ರೀತಿ, ಬಲು ಇಷ್ಟ ನನಗೆ ನೀನು ಕತೆಯ ಹೇಳುವ ರೀತಿ, ಅದು ಏಕೋ ಕಾಣೆಯಪ್ಪ ನನ್ನ ಕಂಡರೆ ಭೀತಿ.
ಬಹಳ ಖುಷಿಪಟ್ಟು ಜಡ್ಜಸ್ಗಳು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ವಿಜಯ್ ಪ್ರಕಾಶ್ ಅವರು ಒಂದು ವರ್ಷ ಪ್ರಶ್ನೆ ಕೇಳ್ತೀನಿ ಅಂತ, ನಿನಗೆ ಅಮ್ಮ ಅಪ್ಪ ಇಬ್ಬರಲ್ಲಿ ಯಾರನ್ನು ಕಂಡರೆ ತುಂಬ ಪ್ರೀತಿ ಅಂತ ಕೇಳ್ತಾರೆ. ಅದಕ್ಕೆ aryasinchana ನಗು ನಗುತ್ತಾ ಅಪ್ಪ ಅಂತ ಹೇಳ್ತಾರೆ. aryasinchana ಹಾಡಿದ ಹಾಡಿಗೆ ನೀವು ಕೂಡ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.